ನೀವು ಅಷ್ಟೇ, ಯಾರಿಗಾದ್ರೂ ಸೇಫ್ಟಿ ಮಾಡಕ್ ಮುಂಚೆ ಫಸ್ಟ್ ನಿಮ್ ಸೇಫ್ಟಿ ನೋಡ್ಕೊಳ್ಳಿ. ಆ ಹುಡುಗಿನ ಬಿಟ್ಟೆಲ್ಲ ಓಡ್ ಬಂದ್ಬಿಟ್ರಿಲ್ಲ, ಒಂಥರಲ್ಲಿ ಕರೆಕ್ಟ್, ನೀವು ಸೇಫ್ ಆಗಿರ್ಬೇಕು, ನೀವು ಓಡ್ ಬರ್ಬೇಕು. ಆದ್ರೆ ಅಷ್ಟೊಂದು ಸೆಲ್ಫಿಶ್ ಆಗ್ಬಾರ್ದು. ನೀವು ಬರಕ್ ಮುಂಚೆ ಇನ್ಯಾರೋ ಇದಾರ ಅಂತ ಹೇಳಿ ಅವನು ಕರ್ಕೊಂಡ್ ಬರ್ಬೋದಾಯ್ತು. ಬಟ್ ನಿಮ್ ಸೇಫ್ಟಿ ಫಸ್ಟ್. ಮತ್ತೆ ಅದೇ ಹೇಳ್ತೀನಿ, ಎಲ್ರಿಗೂ ಶಾಕ್ ಹೊಡೆದಾಗ ಯಾರನ್ನಾದ್ರು ಕಾಪಾಡ್ಬೇಕಾದ್ರೆ ನಿಮ್ ಸೇಫ್ಟಿ ಫಸ್ಟ್. ಕರೆಂಟ್ ಹಿಡ್ಕೊಂಡಿದೆ, ಅವ್ನು ಬಿಡಿಸಕ್ ಹೋಗಿ ಹೊಟ್ಟೆ ಹಿಡ್ಕೊಂಡು ಎಳೆದ್ಬಿಡೋದಲ್ಲ, ನೀವು ಜೊತೆ ಹೊಡೋಗ್ತೀರ. ನೀವು ಅವ್ನು ಬಿಡಿಸಕ್ ಮುಂಚೆ ನೀವು ಸೇಫ್ಟಿ ಮಾಡ್ಕೊಳ್ಳಿ ಫಸ್ಟ್, ಆಮೇಲೆ ಅವ್ನು ಬಿಡಿಸಿ. Your safety is first, ಆಮೇಲೆ ಇನ್ನೊಬ್ರು ಇನ್ನೊಬ್ರದ್ದು ಮಾಡ್ಬೇಕು. ಈಗ ಬೇಗ ಬೇಗ ಬಂದ್ಬಿಡ್ತೀನಿ. ಈಗ ಏನ್ ಹೇಳ್ತೀನಿ ಅಂತ ಹೇಳಿ ಬಂದ್ಬಿಡ್ತೀನಿ. ಎಲೆಕ್ಟ್ರಿಕಲ್ ಸೇಫ್ಟಿ ಹೇಳ್ತೀನಿ, ಎಲ್ ಪಿ ಜಿ ಸೇಫ್ಟಿ ಹೇಳ್ತೀನಿ, ಫೈರ್ ಸೇಫ್ಟಿ ಹೇಳ್ತೀನಿ, ಫಸ್ಟ್ ಏಡ್ ಬಗ್ಗೆ ಹೇಳ್ತೀನಿ, ಅಪಘಾತ ಕಾರಣಗಳೇನು ಅಂತ ಹೇಳ್ತೀನಿ, ಕಾಸಸ್ ಕಾಸಸ್ ಫಾರ್ ಆಕ್ಸಿಡೆಂಟ್ ಹೇಳ್ತೀನಿ. ಲೋಟೋ ಕೇಳಿದಿರಾ? ಲೋಟೋ ಅಂತ ಕೇಳಿದಿರಾ? Lock out, tag out maintenance ಅವ್ರು ಬೇಕಾಗಿರೋದಕ್ಕೆ ಅವ್ರಲ್ಲಿ ಇದಾರಲ್ಲಿ. ಲೋಟೋ ಎಷ್ಟು ಜನ ಕೇಳಿಲ್ಲ? ಕೇಳಿಲ್ಲ ಕೈ ಎತ್ತಿ. ಲಾಕ್ ಔಟ್ ಟ್ಯಾಗ್ ಔಟ್ ಬಗ್ಗೆ ಗೊತ್ತಿಲ್ಲ ಅನ್ನೋರು ಕೈ ಎತ್ತಿ. ಓಹೋ, ಬೇರೆ ಜನ ಗೊತ್ತಿಲ್ಲ ಹಂಗಾರೆ. ಎಷ್ಟು ಜನ ಗೊತ್ತು ಕೈ ಎತ್ತಿ. ಲೋಟೋ ಬಗ್ಗೆ ಗೊತ್ತಿರೋರು ಗೊತ್ತಾ? ಲಾಕ್ ಔಟ್ ಟ್ಯಾಗ್ ಔಟ್ ಬಗ್ಗೆ ಗೊತ್ತಿರೋ ಎಷ್ಟು ಜನ ಕೈ ಎತ್ತಿ. ಎತ್ರಿ ಕೈ ನೋವು ಅಷ್ಟೇ ಇತ್ತು. ಇಬ್ರು ಗೊತ್ತು, ನೂರ ಇಪ್ಪತ್ತೈದು ಜನ ಇದನ್ನು ಗೊತ್ತಿಲ್ಲ, ಇಬ್ರಿಗೆ ಇಬ್ರಿಗೆ ಲೋಟೋ ಗೊತ್ತು.
ಮಮ್ಮಂತಿಯಪ್ಪ, ಏಯ್ ಮಮ್ಮಂತಿಲ್ಲ.
ನೋ, ಎಲ್ಲರಿಗೂ ಗೊತ್ತಿರ್ಬೇಕು ಲೋಟೋ. Life and death question, especially maintenance ಅಲ್ಲಿ ಬೇಕಾಗಿದೆ. ಆದ್ರೆ ಬರೀ ಅಲ್ಲಿದ್ದಾರೆ ಮೇಂಟೆನೆನ್ಸ್ ಲೋಟೋ ಹಾಕಿದ್ದಾರೆ ಅವರು. ಮೇಂಟೆನೆನ್ಸ್ ಮಾತ್ರ ಗೊತ್ತಿರ್ಬೇಕಂತಿಲ್ಲ, ಅದೇನು ಅಂತ ಆಮೇಲೆ ಹೇಳ್ತೀನಿ. ಲಾಕ್ಔಟ್ ಟ್ಯಾಗ್ ಔಟ್ ಹಾಕಿಲ್ಲ ಅಂದ್ರೆ ಜನ ಹೆಂಗ್ ಸಾಯ್ತಾರೆ ಮನೇಲೂ ಅಷ್ಟೇನೆ. ಲೋಟೋ ಅನ್ನೋದು factory ಗಲ್ಲ. ಏಯ್ ಕೊನೆ ಬೆಂಚ್ ಅವ್ರ ಮಾತಾಡಬಾರ್ದು. ಯಾರು ಮಾತಾಡ್ಲೇಬೇಕು ಅಂದ್ರೆ ಇಬ್ರು ಆಚೆ ಹೋಗ್ಬಿಟ್ಟು ಮಾತಾಡ್ಕೊಂಡು ಬನ್ನಿ. ಎಲ್ಲರೂ ಮೊಬೈಲ್ ಸೈಲೆಂಟ್ ಮಾಡಾಕಿ, ನನ್ನೂ ಸೇರಿ. ನಾನು ಇನ್ನೂ ಹಾಕಿಲ್ಲ. ಫೋನ್ ಬಂದ್ರೆ ಮಾತಾಡ್ಬಿಡಿ, ಆಫ್ ಮಾಡಿ ಅಂತ ಹೇಳಲ್ಲ. ಈ ಮೊಬೈಲ್ ಇರೋದೇ ಎಮರ್ಜೆನ್ಸಿಗೆ. ನಾವು ಏನ್ ಮನೆಯಿಂದ ಕರೆ ಬರುತ್ತೋ ಗೊತ್ತಿಲ್ಲ. ಸೈಲೆಂಟ್ ಮೋಡ್ ಹಾಕಿ, ಫೋನ್ ಬಂದ್ರೆ ಆಚೆ ಹೋಗಿ ಮಾತಾಡಿ, ಇಲ್ಲಿ ಮಾತಾಡಬೇಡಿ.
ನಿಮ್ದು ಒಬ್ರದ್ದು ಇರ್ತಿತ್ತು.
ನಾನು ಸೈಲೆಂಟ್ ಮೋಡ್ ಹಾಕಿದ್ದೀನಿ. ನಾನು ಹನ್ನೆರಡುವರೆ ತನಕ ಮಾತಾಡಲ್ಲ. ಮಾತಾಡಲ್ಲ ಅಂದ್ರೆ ಫೋನಲ್ಲಿ ಮಾತಾಡಲ್ಲ, ಮಾತು ನಿಲ್ಸ್ಬಿಡಲ್ಲ.
ಸೊ ಇದು ಬಿಟ್ಟು ಇನ್ನೇನ್ ಬೇಕು ನಿಮಗೆ? ಫಸ್ಟ್ ಏಡ್ ಅಲ್ಲಿ ಕವರ್ ಮಾಡ್ತೀನಿ, ಎಲ್ಲಾನು ಕವರ್ ಮಾಡೋಕ್ಕಾಗಲ್ಲ. ಫಸ್ಟ್ ಏಡ್ ಅಲ್ಲಿ ಎಲೆಕ್ಟ್ರಿಕಲ್ ಶಾಕ್ ಹೇಳ್ತೀನಿ, ಬ್ಲೀಡಿಂಗ್ ಹೇಳ್ತೀನಿ, ಹಾವು ಕಚ್ಚಿದ್ರೆ ಏನ್ ಮಾಡೋಕೆ ಕೇಳ್ತೀನಿ ಅಷ್ಟೇ. ಸರ್ ಹೆಂಡತಿ ಕಚ್ಬಿಟ್ರೆ ಏನ್ ಮಾಡೋಕೆ ಸರ್ ಅಂತ ಕೇಳಬೇಡಿ. One day program, first aid program ಎಲ್ಲ ಚೌ ಚೌ ಇವರು ಚೂಚು ರುಚಿ ತೋರಿಸ್ತೀನಿ ಅಷ್ಟೇ. ಹಾ, ನಾಳೆ ಇನ್ನೂ ಸಿ ಬೇಕು ಅನ್ಬೇಕು. ಸೊ ಫಸ್ಟ್ ಏಡ್ ಅಲ್ಲಿ ಮೂರೇ ಹೇಳೋದು ನಾನು. ಫಸ್ಟ್ ಏಡ್ ಅಂದ್ರೆ ಏನು, ಯಾಕೆ ಮಾಡಬೇಕು, ಯಾರು ಮಾಡಬೇಕು, ರಕ್ತಸ್ರಾವ ಆದ್ರೆ ಏನ್ ಮಾಡಬೇಕು, ಶಾಕ್ ಹೊಡೆದ್ರೆ ಏನ್ ಮಾಡಬೇಕು, ಬರ್ನ್ ಆದ್ರೆ ಏನ್ ಮಾಡಬೇಕು. ಅಷ್ಟಕ್ಕೆ ನಂಗೆ ಮುಕ್ಕಾಲು ಗಂಟೆ ಆಗ್ಬೇಕು. ಇರ್ಲಿ, ಮೂರು ಅವರನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಬರ್ನ್ ಇಂಜುರಿ ತಿಳ್ಕೊಳ್ಳೋಣ, ಫೈರ್ ತಿಳ್ಕೊಳ್ಳೋಣ. ಏ ಒಂದು ಎಕ್ಸ್ಟಿಂಗ್ವಿಷರ್ ಬೇಕಪ್ಪ ನಂಗೆ ಆಮೇಲೆ, ಎಲ್ಲಾ ತರ extinguisher, C O two, D C P ಬೇಕು ನಂಗೆ ಆಮೇಲೆ. ಇದು ಬಿಟ್ಟು ಏನ್ ಬೇಕು ನಿಮ್ಗೆ? L P G safety, electrical safety, fire safety, first aid, ಅಪಘಾತ ಕಾರಣಗಳು, ಲೋಟೋ ಬಿಟ್ಟು ಮಧ್ಯದಲ್ಲಿ ಏನಾದ್ರು ಕೇಳಬೇಕು ಅಂತಂದ್ರೆ ಕೇಳ್ಬೋದು. ಹೌದಾ? ಸಾಕು, ಈಗ ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು ಶೇಷಾದ್ರಿ ಶೇಖರ್ ಅಂತ. ಅವ್ರು ಮೂವತ್ತೈದು ವರ್ಷ ಸರ್ವಿಸ್ ಅಂದ್ರು, ಮೂವತ್ತೈದಲ್ಲ, ಒಂದು ಕರೆಕ್ಷನ್ನು, ನಲವತ್ನಾಲ್ಕು ವರ್ಷ ಬೇರೆ ಕಡೆ ಕೆಲಸ ಮಾಡೋರು ನಾವು. ಅರವತ್ತೇಳು ವಯಸ್ಸು ನನಗೆ, ಅರವತ್ತೇಳು ವಯಸ್ಸು, ನಲವತ್ನಾಲ್ಕು ವರ್ಷ ಬೇರೆ ಬೇರೆ factory ಕೆಲಸ ಮಾಡಿದ್ದೀನಿ. ಬೇಕಾಷ್ಟು ಡೆತ್ಗಳು ನೋಡಿದ್ದೀನಿ, ಸಾವು ನೋಡಿದ್ದೀನಿ, ಗಾಯ ನೋಡಿದ್ದೀನಿ, ಇಂಪ್ರೂವ್ಮೆಂಟು ಮಾಡಿದ್ದೀನಿ. ಲೇಟೆಸ್ಟ್ ಸ್ಟೀಲ್ ಮೇಕಿಂಗ್ ಟೆಕ್ನಾಲಜಿ, ಪ್ರಪಂಚದಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಸ್ಟೀಲ್ ಮೇಕಿಂಗ್ ಅಲ್ಲಿ cost per ton very low, one ton cost ಎಲ್ಲ ಕಂಪೇರ್ ಮಾಡಿದ್ರೆ ಲೋ. ಹತ್ತು ಸಾವಿರ ಎಕರೆ ಇದೆ. ಒಂದೇ ವರ್ಷ ಕೆಲಸ ಮಾಡಿದ್ದು ಹದಿನೆಂಟು ಡೆತ್ ನೋಡಿದೀನಿ. ನಂಬ್ತೀರಾ? ಗಾಯ ಅಲ್ಲ, ಬೇರೆ ಬೇರೆ ಆಕ್ಸಿಡೆಂಟ್ ಹದಿನೆಂಟು ಜನ ಸತ್ತಿರೋದು ನೋಡಿದೀನಿ. ಮೇಲಿಂದ ಕೆಳಗೆ ಬೀಳೋದೇನು, ಫರ್ನೇಸ್ ಒಳಗೆ ಸಾಯೋದೇನು. ಒಂದು ಕೇಸಲ್ಲಿ ಜನರಲ್ ಮ್ಯಾನೇಜರ್ ಚಂದ್ರಶೇಖರ್ ಪ್ಲಸ್ ಮೂರು ಜನ contract workers spot out. Burn injury ಅಲ್ಲ, ಗಾಯ ಅಲ್ಲ, ಮೇಲಿಂದ ಬಿದ್ದು ಸತ್ತಿದ್ದಲ್ಲ, ಹೊಗೆ ಕುಡಿದು ಹೊಗೆ ಹಾಕಿಸ್ಕೊಂಡ್ರು. ಏ ವೀರೇಶ್, ಸಿ ಓ ಟು ಎಕ್ಸ್ಟಿಂಗ್ವಿಷರ್ ಈಗಲೇ ಬೇಕು ನನಗೆ. ಬೆಳಗ್ಗೆನೆ ಹೇಳಿದ್ದೀನಿ ನಾನು, ಎಕ್ಸಾಂಪಲ್ ಕೊಡಕ್ ಬೇಕೀಗ. ಏನಕ್ಕಪ್ಪ ಸತ್ತು ಅಂದ್ರೆ, ಎಲ್ಲಾದ್ರೂ ಫೈರ್ ಆದಾಗ ಜನ ಸಾಯೋದು ಬೆಂಕಿಯಿಂದ ಸುಟ್ಕೊಂಡಲ್ಲ, ಹೊಗೆ ಕುಡಿದು ಹೊಗೆ ಹಾಕಿಸ್ಕೊತೀರ. ಫೈರ್ ಆದಾಗ ಜಾಸ್ತಿ ಜನ ಸಾಯೋದು ಬರ್ನ್ ಇಂಜುರಿ, ಸುಟ್ಟು ಗಾಯದಿಂದ ಅಲ್ಲ, ಹೊಗೆ ಕುಡಿದು ಹೊಗೆ ಹಾಕಿಸ್ಕೋತೀರ. ಯಾಕಪ್ಪ ಅಂದ್ರೆ ಆ ಹೊಗೆನಲ್ಲಿ ವಿಷ ಅನಿಲ ಇದೆ, ಕಾರ್ಬನ್ ಮಾನಾಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್, ಆಮೇಲೆ ಹೈಡ್ರೋಸೈನಿಕ್ ಆಸಿಡ್ ಅವೆಲ್ಲ ಇದೆ ಅಲ್ಲಿ ಹೊಗೆನಲ್ಲಿ.
ಹೊಗೆ ಕುಡಿದು ಸಾಯ್ತಾರೆ, ಉಸಿರಾಟ ತೊಂದರೆ ಆಗಿ. ಹೊಗೆ ಕುಡಿದು ಸತ್ರು. ಯಾವ ಹೊಗೆ? ಬೆಂಕಿಯ ಹೊಗೆ ಅಲ್ಲ, ಫರ್ನೇಸ್ ಅಲ್ಲಿ ಹೊಗೆ ಬರುತ್ತೆ. ಅದಕ್ಕೆ ಸಿ ಓ ಟು ಬೇಕಂತ ಕೇಳಿದ್ ನಾನೀಗ. ಬೇಗ ಬರಬೇಕು ಸಿ ಓ ಟು ಎಕ್ಸ್ಟಿಂಗ್ವಿಷರ್. ಇಲ್ಲ ಹತ್ರದಲ್ಲಿ ಇಲ್ವಾ? ಡಿ ಸಿ ಪಿ ಇದೆ, ಅದು ತಗೊಂಬನ್ನಿ. ಅದಾಮೇಲೆ ಆ ಎಕ್ಸ್ಟಿಂಗ್ವಿಷರ್ ಈಗ ತೋರ್ಸಲ್ಲ, ತಗೊಂಬನ್ನಿ, ಹೆಂಗ ಆಪರೇಟ್ ಮಾಡೋದು ತೋರಿಸ್ಕೊಡ್ತೀನಿ. ಡ್ರೈ ಕೆಮಿಕಲ್ ಪೌಡರ್ ಅದು ಬೇಡ ನಂಗೆ, ಎತ್ಕೊಂಬನ್ನಿ. ಹಂಗೆ ಎತ್ತಿ, ಹಂಗೆ ಎತ್ತಿರಿ ಗೋಡೆಯಿಂದ.
ತಂದಿಕ್ಕಿದ್ದಾರೆ.
ಇದು ಬೇಡ ನಂಗೆ, ತಂದೆಯಲ್ಲ ಎಲ್ಲ ಒಂದೇ ಇಲ್ಲಿ ಇಡಿ. ಇದು ಬೇಡ ನಂಗೆ ಇವಾಗ ಎಕ್ಸ್ಪ್ಲೇನ್ ಮಾಡಕ್ಕೆ ಸಿ ಓ ಟು ಬೇಕು. ಗ್ಯಾಸ್ ಕುಡಿದು ಸತ್ತರು, ಯಾವ ಗ್ಯಾಸ್ ಅಂತ ಹೇಳ್ತೀನಿ ಈಗ. ಇದು ಇದಲ್ಲ, ಇದು ಆಮೇಲೆ ಹೇಳ್ತೀನಿ. ಸಿ ಓ ಟು ಬೇಕು ನಂಗೆ. ಇನ್ನೊಂದು ಕೇಸ್ ಅದ ಗ್ಯಾಸ್ ಆಮೇಲೆ ಹೇಳ್ತೀನಿ. ಇನ್ನೊಂದು ಗ್ಯಾಸ್ ಕತೆ. ಇಂಡಿಯಾದಲ್ಲಿ ಎಂಬತ್ತೇಳು ಕಂಪನಿ ಇದೆ ಬಟ್ಟೆ ಮಾಡೋ factory, readymade garment. Electronic ಸಿಟಿನಲ್ಲಿ ಐದು ತಿಂಗಳ ಕೆಳಗೆ ಎಲ್ಲಾ factory ಎಸ್ ಟಿ ಪಿ ಅಂತ ಇರುತ್ತೆ. ನಿಮ್ಮಲ್ಲಿ ಎಸ್ ಟಿ ಪಿ ಇದೆಯಾ? ಎಸ್ ಟಿ ಪಿ ಅಂದ್ರೆ ಏನು? ಎಸ್ ಟಿ ಪಿ ಅಂದ್ರೆ ಏನು? ಟಾಯ್ಲೆಟ್ ಇದೆ ನಿಮ್ಮಲ್ಲಿ? ಟಾಯ್ಲೆಟ್ ತೊಳ್ಕೊತೀರಾ? ತೊಳ್ಕೊಂಡು ನೀರು ಎಲ್ಲಿಗೆ ಹೋಗುತ್ತೆ? ಮೋರಿ ಬಿಡ್ತಾ ಇರಾ? ಹಾ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಇರುತ್ತೆ. ಟಾಯ್ಲೆಟ್ ನೀರ್ನ ಮೋರಿಗೆ ಬಿಡೋಂಗಿಲ್ಲ ಎರಡು ಕಾರಣಕ್ಕೆ. ಮೊದಲನೇ ಕಾರಣ, ನೀರು ವೇಸ್ಟ್ ಮಾಡಬೇಡಿ, ಟಾಯ್ಲೆಟ್ ನೀರನ್ನ ಟ್ರೀಟ್ ಮಾಡಿ ಉಪಯೋಗಿಸ್ಕೊಳ್ಳಿ ಗಿಡಕ್ಕೆ ಅಂತ ಅರ್ಥ. ಮೊದಲನೇ ಕಾರಣ ನೀರು ಉಳಿಸಕ್ಕೆ. ಎರಡನೇ ಕಾರಣ, ಗೌರ್ಮೆಂಟ್ ರೂಲ್ಸ್ ಇದೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತಿದೆ ಚರ್ಚ್ ಸ್ಟ್ರೀಟ್ ಅಲ್ಲಿ, ರಾಜಾಜಿನಗರ ಶಿವನಗರದಲ್ಲಿ ಬ್ರಾಂಚ್ ಆಫೀಸ್ ಇದೆ. ಎಲ್ಲ factory ಇನ್ಸ್ಟ್ರಕ್ಷನ್ ರೂಲ್ಸ್ ಏನಪ್ಪಾ ಅಂದ್ರೆ, ಟಾಯ್ಲೆಟ್ ನೀರ್ನ ವೇಸ್ಟ್ ಮಾಡೋಂಗಿಲ್ಲ, ಟ್ರೀಟ್ ಮಾಡೋಂಗಿದ್ರೆ ಮೋರಿಗೆ ಬಿಡೋಂಗಿಲ್ಲ, ಮೋರಿಗೆ ಬಿಡೋಂಗಿದ್ರೆ ಟ್ರೀಟ್ ಮಾಡಿ ಆಮೇಲೆ ಮೋರಿಗೆ ಬಿಡಿ ಅಂತಾರೆ. ಟ್ರೀಟ್ ಮಾಡದೆ ಮೋರಿಗೆ ಬಿಡೋಂಗಿಲ್ಲ, ಕಾನೂನು ರೀತಿ ಅಪರಾಧ ಅದು. ಟ್ರೀಟ್ ಮಾಡ್ಬಿಟ್ಟು ಮೋರಿಗೆ ಬಿಡಿ ಅಂತಾರೆ. ಆದ್ರೆ ಯಾರು ಮೋರಿಗೆ ಬಿಡಲ್ಲ, ಉಪಯೋಗಿಸ್ಕೋತಾರೆ. ಆ ಟ್ರೀಟೆಡ್ ವಾಟರ್ ಪ್ಲಾಂಟ್ಗೆ ಎಸ್ ಟಿ ಪಿ ಅಂತಾರೆ, sewage treatment plant. S T P, sewage treatment plant motor problem ಆಗಿತ್ತು ಅಂತ ಟ್ಯಾಂಕ್ ಒಳಗಡೆ ಇಬ್ರು ಇಳಿದಿದ್ದಾರೆ, ಸತ್ತೋದ್ರು. ನೀರಲ್ಲಿ ಮುಳುಗ್ಬಿಟ್ಟಲ್ಲ. ಯಾವುದೇ ಎಸ್ ಟಿ ಪಿ ಟ್ಯಾಂಕ್ ತಗೊಂಡ್ರೆ, ಸೀವೇಜ್ ಟಾಯ್ಲೆಟ್ ವೇಸ್ಟ್ ಟ್ಯಾಂಕ್ ತಗೊಂಡ್ರೆ ಒಳಗಡೆ ಒಂದು ವಿಷ ಗಾಳಿ ಇದೆ.
ಅದ ವಿಷ ಗಾಳಿ ಇದೆ. ಯಾವ್ದಪ್ಪ ವಿಷ ಗಾಳಿ ಅಂದ್ರೆ H two S. H two S ಅಂದ್ರೆ ಏನು? ಹೆಚ್ ಟು ಎಸ್ ಅಂದ್ರೆ ಏನು? ಹೈಡ್ರೋಜನ್ ಸಲ್ಫೈಡ್, ವಿಷದ ಗಾಳಿ ಅದು. ಸತ್ತೋದ್ರು ಇಬ್ರು ವರ್ಕರ್ಸ್ ಐದು ತಿಂಗಳ ಕೆಳಗೆ. ತಿಳ್ಕೊಂಡಿರಿ, ಯಾವುದೇ factory ಯಾರಾದ್ರು ಸತ್ತೋದ್ರೆ ಕಾರಣ ಏನೇ ಇರ್ಬೋದು, ತಪ್ಪೇನೇ ಯಾರದೇ ಇರ್ಬೋದು, ನಿಮ್ ಎಂ ಡಿ ಜೈಲ್ಗೆ ಹೋಗ್ತಾರೆ. ನಾನು ಹೇಳ್ತಾರೆ ರೂಲ್ಸ್. ಯಾವುದೇ factory ಯಾವ್ದೇ ವರ್ಕರು ಆಕ್ಸಿಡೆಂಟಲ್ ಸತ್ರೆ, ತಪ್ಪು ಅವನದೇ ಇದ್ರು ತಪ್ಪು ಆಮೇಲೆ ನೋಡ್ಕೊಳ್ಳೋಣ. ನಿಮ್ಮ ಕಂಪ್ನಿ ಎಂ ಡಿ, ನಿಮ್ ಕಂಪ್ನಿ ನಿಮ್ ಕಂಪ್ನಿ ಸತ್ರೆ ನಿಮ್ ಕಂಪ್ನಿ ಎಂ ಡಿ ಜೈಲ್ಗೆ ಹೋಗ್ತಾರೆ. ಹಂಗ ಹೋಗ್ಬಾರ್ದು ಅನ್ನೋ ರೂಲ್ಸ್ ಫಾಲೋ ಮಾಡ್ಬೇಕು. ಎಸ್ ಟಿ ಪಿ ಟ್ಯಾಂಕ್ ಅಲ್ಲಿ ಇಬ್ರು ಇಳಿದು ವಿಷದ ಗಾಳಿ ಕುಡಿದು ಸತ್ತು ಹೋದ್ರು. ನೀವು ಅಷ್ಟೇ, ನಿಮ್ಮ ಮನೆ ಹತ್ರ, ನಿಮ್ಮ ಏರಿಯಾದಲ್ಲಿ, ಕಾಂಪೌಂಡ್ ಅಲ್ಲಿ ಟಾಯ್ಲೆಟ್ ಬ್ಲಾಕ್ ಆಗಿ ಓವರ್ ಫ್ಲೋ ಆಗ್ತಿದೆ ಅಂತಂದ್ರೆ ಯಾರನ್ನು ಇಳಿಸ್ಬಿಟ್ಟು ಕ್ಲೀನ್ ಮಾಡಿಸೋಂಗಿಲ್ಲ.